Hi hello friends, welcome back to our channel. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 10ರ ಗ್ರ್ಯಾಂಡ್ ಫಿನಾಲೆಗೆ ಕ್ಷಣಗಣನೆ ಆರಂಭವಾಗಿದ್ದು, ಇದೀಗ ಬಿಗ್ ಬಾಸ್ ಸೀಸನ್ 10ರ ವೋಟಿಂಗ್ ಲೈನ್ ಮುಕ್ತಾಯಗೊಂಡಿದ್ದು, ಇದರ ರಿಸಲ್ಟ್ ಕೂಡ ಹೊರಬಿದ್ದಿದೆ. 1 ಕೋಟಿಗೂ ಅಧಿಕ ವೋಟನ್ನು ಪಡೆದ ಈ ಸ್ಪರ್ಧಿ ಇದೀಗ ಬಿಗ್ ಬಾಸ್ ಟ್ರೋಫಿಯನ್ನ ತಮ್ಮದಾಗಿಸ್ಕೊಳ್ತಾರ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವು ಕೂಡ ಬಿಗ್ ಬಾಸ್ 10ರ ಅಭಿಮಾನಿಯಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಬಿಗ್ ಬಾಸ್ ವೋಟಿಂಗ್ ಲೈನ್ ದಿನದಿಂದ ದಿನಕ್ಕೆ ಬದಲಾವಣೆಯನ್ನು ಕಾಣ್ತಾ ಹೋಗುತ್ತೆ. ಒಮ್ಮೆ ಮುಂಚೂಣಿಯಲ್ಲಿರುವ ಸ್ಪರ್ಧಿ ಮತ್ತೊಮ್ಮೆ ಕೆಳಗಡೆ ಬರಬಹುದು, ಕೆಳಗಡೆ ಇರತಕ್ಕಂಥ ಸ್ಪರ್ಧಿ ಮೇಲೆ ಹೋಗಬಹುದು. ಆದರೆ ಈ ಬಾರಿಯ ಬಿಗ್ ಬಾಸ್ ಸೀಸನ್ 10ರಲ್ಲಿ ಕಾರ್ತಿಕ್ ಅವರ ಸ್ಥಾನ ಮೇಲೆಯೇ ಇದೆ ಅಂತ ಹೇಳಬಹುದು. ಹೌದು, ಕಳೆದ ಒಂದು ವಾರದಿಂದ ಬಿಗ್ ಬಾಸ್ ಸೀಸನ್ 10ರ ಟ್ರೋಫಿ ಕಾರ್ತಿಕ್ ಅವರ ಕೈ ಸೇರುತ್ತೆ ಅನ್ನುವಂತಹ ಟ್ರೋಲ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಕಾರ್ತಿಕ್ ಅವರು ಒಂದೆರಡು ವಾರ ಮನೆಯಲ್ಲಿ ಯಾವುದೇ ರೀತಿಯ ಚಟುವಟಿಕೆಗಳಲ್ಲಿ ಸರಿಯಾಗಿ ಭಾಗಿಯಾಗಿಲ್ಲ. ಹೀಗಾಗಿ ಕಾರ್ತಿಕ್ ಅವರಿಗೆ ಈ ಬಾರಿಯ ಬಿಗ್ ಬಾಸ್ ಒಲಿಯೋದಿಲ್ಲ ಅಂತ ಸಾಕಷ್ಟು ಜನರು ಹೇಳಿದ್ರು. ಆದ್ರೆ ಕಾರ್ತಿಕ್ ಅವರಿಗೆ ಈ ಬಾರಿ ಸಿಗ್ತಾ ಇರ್ತಕ್ಕಂಥ ವೋಟಿಂಗ್ ಲೈನ್ ಅನ್ನ ನೋಡ್ತಾ ಹೋದ್ರೆ, ಅದರ ರಿಸಲ್ಟ್ ಅನ್ನ ಗಮನಿಸ್ತಾ ಹೋದ್ರೆ, ಎಲ್ಲ ಸ್ಪರ್ಧಿಗಳಿಗೂ ಅಂದ್ರೆ ಮನೆಯಲ್ಲಿ ಉಳಿದಿರ್ತಕ್ಕಂಥ 5 ಜನ ಸ್ಪರ್ಧಿಗಳಲ್ಲಿ ಆರನೆಯವರು ಕಾರ್ತಿಕ್ ಅಂತ ಹೇಳಬಹುದು. ಈ ಆರರಲ್ಲಿ ಕಾರ್ತಿಕ್ ಅವರ ವೋಟಿಂಗ್ ಲೈನ್ ಬಹಳ ಮೇಲೇನೆ ಇದೆ, ಅವರ ಗ್ರಾಫ್ ಮೇಲ್ ಹೋಗ್ತಾನೆ ಇದೆ. ಪ್ರತಿ ದಿನವೂ ಕೂಡ ಸ್ಪರ್ಧಿಗಳ ವೋಟಿಂಗ್ ಲೈನ್ ಅಲ್ಲಿ ಕೆಲವೊಂದಷ್ಟು ಬದಲಾವಣೆ ಆಗ್ತಿತ್ತು. ಮೇಲಿದ್ದವರು ಕೆಳಗಡೆ ಬರ್ತಿದ್ರು, ಕೆಳಗಿದ್ದವರು ಮೇಲೆ ಹೋಗ್ತಿದ್ರು. ಆದ್ರೆ ಕಾರ್ತಿಕ್ ಅವರ ಗ್ರಾಫ್ ಮಾತ್ರ ಮೇಲೆ ಹೋಗ್ತಾ ಇದೆ. ಅಂದ್ರೆ ಕಾರ್ತಿಕ್ ಅವರು ಬರೋಬ್ಬರಿ ವೋಟಿಂಗ್ ಲೈನಲ್ಲಿ ಜಯವನ್ನೇ ಸಾಧಿಸ್ತಾ ಹೋಗ್ತಿದ್ದಾರೆ ಅಂತ ಹೇಳಬಹುದು. ಕಾರ್ತಿಕ್ ಅವರಿಗೆ ಅಭಿಮಾನಿಗಳ ಸಂಖ್ಯೆ ಆಗಿರಬಹುದು, ಅದರ ಜೊತೆಗೆ ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ತೀರಾ ಕೆಳಮಟ್ಟದಲ್ಲಿರೋದ್ರಿಂದ ಒಂದು ರೀತಿಯ ಅಂತಃಕರಣದಲ್ಲಿ ಅವರಿಗೆ ವೋಟ್ ಮಾಡೋರ ಸಂಖ್ಯೆ ಜೊತೆಗೆ ಅವರ ತಂಗಿ ಸ್ಕ್ರೀನ್ ಮೇಲೆ ಬಂದ ಮೇಲಂತೂ ಸಾಕಷ್ಟು ಜನರು ಕಾರ್ತಿಕ್ ಅವರ ಪರ ಬ್ಯಾಟಿಂಗ್ ಅನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಬಹುದು. ಹೀಗಾಗಿ ಕಾರ್ತಿಕ್ ಅವರ ವೋಟಿಂಗ್ ಗ್ರಾಫ್ ಮೇಲೆಯೇ ಹೋಗ್ತಾ ಇರೋದ್ರಿಂದ ವೋಟಿಂಗ್ ಲೈನ್ ಕೂಡ ಮುಕ್ತಾಯಗೊಂಡಿದೆ. ಹೀಗಾಗಿ ಇದೆಲ್ಲವನ್ನ ಲೆಕ್ಕಾಚಾರ ಹಾಕಿ ನೋಡಿದ್ರೆ ಕಾರ್ತಿಕ್ಗೆ ಈ ಬಾರಿಯ ಬಿಗ್ ಬಾಸ್ ಸೀಸನ್ 10ರ ಟ್ರೋಫಿ ಸಿಗುತ್ತೆ ಅಂತ ಹೇಳಲಾಗ್ತದೆ. ನಿಮ್ಮ ಪ್ರಕಾರ ಈ ಬಾರಿಯ ವಿನ್ನರ್ ಯಾರಾಗಬೇಕು? ಕಮೆಂಟ್ ಮಾಡಿ. Thank you.